ಶ್ರೀ ಗುರು ಬಸವಲಿಂಗಾಯ ನಮಃ. ಮನುಸ್ಮೃತಿ ಬಗ್ಗೆ ಇತ್ತೀಚೆಗೆ ಹೆಚ್ಚು ಚರ್ಚೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಈ ಕೃತಿಯನ್ನು ಓದಲಿಕ್ಕೆ ತೊಡಗಿದೆ. ಈ ಕೃತಿಯಲ್ಲಿರ್ತಕ್ಕಂಥ ಹಲವಾರು ಸಂಗತಿಗಳು ನನ್ನನ್ನು ದಿಗ್ಭ್ರಮೆಗೊಳಿಸಿದವು. ಬಹುಶಃ ನಮ್ಮ ಸಂವಿಧಾನ ಹೋಗಿ ಈ ಮನುಸ್ಮೃತಿ ಮತ್ತೆ ಜಾರಿಯಲ್ಲಿ ಬಂದರೆ ನಮ್ಮನ್ನು ಯಾರು ಕಾಪಾಡಬೇಕಪ್ಪ ಅಂತ ಒಂದು ಆಲೋಚನೆ ಆಯಿತು. ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತ. ಯಾವತ್ತಾವತ್ತು ಈ ಸಂದರ್ಭಗಳು, ಈ ಪರಿಸರ, ಈ ಈ ಜಗತ್ತಿಗೆ ತೊಂದರೆ ಆಗ್ತೋ ಆವಾಗ ಶ್ರೀಕೃಷ್ಣನೇ ಬಂದು ಕಾಪಾಡ್ತಾರಂತೆ. ಬಹುಶಃ ಇಂಥ ದಿನಮಾನಗಳು ಬಂದರೆ ಶ್ರೀಕೃಷ್ಣ ಅಲ್ಲ, ರಾಮ ಅಲ್ಲ, ಮತ್ತಾರು ಕಾಪಾಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮನ್ನು ಕಾಪಾಡಿಕೊಳ್ಳುವವರು, ನಮ್ಮನ್ನು ಜತನವಾಗಿಟ್ಟುಕೊಳ್ಳುವವರು ನಾವೇ ಎಂಬ ಅರಿವು ನಮಗೆ ಯಾವತ್ತು ಬರ್ತದೋ ಅವತ್ತು ನಾವು ನಿರ್ಮಳತೆಯಿಂದ ಈ ಜೀವನ ಸವಿಸಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಯಾರು ಯಾರನ್ನೋ ನಂಬಿ ಹಳ್ಳಕ್ಕೆ ಬೀಳುವಂಥ ಎತ್ತುಗಡೆ ಮಾಡಬಾರ್ದಂತ ನಾನು ವಿನಯಪೂರ್ವಕವಾಗಿ ಕೇಳಿಕೊಳ್ತೇನೆ. ಜೊತೆಗೆ ನಾವೆಲ್ಲ ಮನುಷ್ಯರು, ನಾವೆಲ್ಲ ಆಲೋಚನಾ ಜೀವಿಗಳು, ಪರಸ್ಪರ ಅರಿತು ನಡೀತಕ್ಕಂಥವರು, ಒಂದು ಒಳ್ಳೆಯ ಸುಸಂಸ್ಕೃತ ಸಮಾಜದಲ್ಲಿ ಬದುಕಿರುವವರು. ಒಬ್ಬರು ಮತ್ತೊಬ್ಬರನ್ನ ಕೊಂದು, ಒಬ್ಬರು ಮತ್ತೊಬ್ಬರನ್ನ ಹಿಂಸಿಸಿ ಬದುಕುವುದು ತುಂಬ ಕೆಟ್ಟ ಆಲೋಚನೆ. ಈ ದುರಾಲೋಚನೆ ಬಿಟ್ಟು, ದುಷ್ಟತನವನ್ನು ಬಿಟ್ಟು ನಾವೆಲ್ಲ ಪರಿವರ್ತನೆಗೊಳ್ಳಬೇಕಾಗಿದೆ. ಹಿಂದೆ ಯಾರೋ ಮಾಡಿದ್ದಾರೆ ಅಂತ ಅನ್ನೋ ತಪ್ಪುಗಳನ್ನು ಮತ್ತೆ ಮತ್ತೆ ನಾವು ಮಾಡಲು ಹೋಗದೆ ಮನುಷ್ಯತ್ವವನ್ನು ಮರೆಯಬೇಕಾಗಿದೆ. ಯಾರನ್ನೋ ದ್ವೇಷದಿಂದ ಕುಟುಕಿ ನನಗೇನಾಗಬೇಕಾಗಿಲ್ಲ, ಇನ್ಯಾವುದೋ ಧರ್ಮವನ್ನು ಟೀಕಿಸಿ ನನಗೇನೋ ಆಗಬೇಕಾಗಿದ್ದಿಲ್ಲ. ನಾವೆಲ್ಲರೂ ಮನುಷ್ಯ ಧರ್ಮದಲ್ಲಿ ವಾಸಿಸಬೇಕಾಗಿದೆ. ಎಲ್ಲ ಧರ್ಮಗಳಿಗಿಂತಲೂ ಮನುಷ್ಯತ್ವ ತುಂಬ ದೊಡ್ಡದು ಅಂತ ನಂಬಿದವನು ನಾನು. ಹಾಗಾಗಿ ಧರ್ಮದಲ್ಲಿ, ಯಾವುದೇ ಧರ್ಮದಲ್ಲಿ ಇರ್ಬೋದು, ಅದು ಹಿಂದೂ ಧರ್ಮದಲ್ಲಿರ್ಬೋದು, ಮುಸಲ್ಮಾನ್ ಧರ್ಮದಲ್ಲಿ ಇರ್ಬೋದು ಇರಬಹುದು ಬೌದ್ಧ ಧರ್ಮದಲ್ಲಿ ಇರಬಹುದು, ಅಲ್ಲಿರ್ತಕ್ಕಂಥ ಅನೇಕ ನ್ಯೂನತೆಗಳನ್ನು ಸರಿಪಡಿಸಿಕೊಂಡು ಸಮ ಸಮಾಜವನ್ನು ಕಟ್ಟುವಂತಹ ಕನಸುಗಳನ್ನು ನಾವು ಕಟ್ಟು ಕಾಣಬೇಕು. ಸಮ ಸಮಾಜದ ಕನಸುಗಳನ್ನು ಕಟ್ಟಲಿಕ್ಕೆ ನಾವು ಸಾಧ್ಯ ಆಗದೆ ಹೋದರೆ ನಾವೆಲ್ಲ ಮನುಷ್ಯ ರೂಪದ ಮೃಗಗಳಾಗ್ತೀವಿ. ಮನುಷ್ಯ ರೂಪದ ಮೃಗಗಳಾಗಬಾರ್ದು ಅನ್ನೋ ಕಾರಣಕ್ಕಾಗಿ ಇತಿಹಾಸ ತಿಳಿದು ತಿಳಿದುಕೊಳ್ಳಬೇಕೇ ಹೊರತಾಗಿ ಇತಿಹಾಸ ಆದಂಥ ಆಘಾತವನ್ನು ಇನ್ನೊಬ್ಬರ ಜೊತೆಗೆ ಸೇಡು ತೀರಿಸಿಕೊಳ್ಳಿಕ್ಕೆ ಅದನ್ನು ಉಪಯೋಗ ಮಾಡಬಾರ್ದು. ಮತ್ತೆ ಮತ್ತೆ ನಾವು ವಾಪಸ್ ಬ್ಯಾಕ್ ಟು ಫ್ಯಾವಿಲಿಯನ್ ಅಂತ ಅಲ್ಲಿಗೆ ಹೋಗಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಮಾತುಗಳನ್ನು ಆಡುತ್ತಿದ್ದೇನೆ ವಿನಃ ಇನ್ನಾರೋ ಮೇಲೆ ನೀವು ದಂಡೆತ್ತಿ ಹೋಗ್ರಿ, ಇನ್ನಾರೋ ಚಿತಾವಣೆಗೊಳಿಸುವ ಮೂಲಕ ಅವರನ್ನ ಸಂಹಾರ ಮಾಡ್ರಿ ಅಂತಕ್ಕಂಥ ಯಾವ ಮಾತುಗಳನ್ನು ನಾನು ಕೂಡ ನಾನು ಆಡಲಿಕ್ಕೆ ಬಯಸುವುದಿಲ್ಲ. ಯಾಕೆಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಥವಾ ಮನುಷ್ಯತ್ವದ ವ್ಯವಸ್ಥೆಯಲ್ಲಿ ಅದು ಸರಿಯಾದ ಕ್ರಮವೂ ಅಲ್ಲ, ಸಾಧುವಾದ ಕ್ರಮವೂ ಅಲ್ಲ. ಅದನ್ನು ಖಂಡ ತುಂಡವಾಗಿ ನಾನು ಮೊದಲೇ ಖಂಡಿಸಿ ಈ ಮಾತುಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಹಳಷ್ಟು ಹಳ್ಳಿಗಳಲ್ಲಿ ಇವತ್ತು ಕೂಡ ದೇವಿಯ ಪುರಾಣವನ್ನು ಮಾಡ್ತಾರೆ. ದೇವಿ ಪುರಾಣ ಅಂದಮೇಲೆ ಕೆಲವರು ಇಡೀ ಸ ಗ್ರಾಮದ ಎಲ್ಲ ಒಂದು ಕಡೆ ಸೇರಿ ದೇವಿಯ ಕಡಿಯೋದಕ್ಕೆ ಕೂಡ ಹೋಗ್ತಾರೆ. ಯಾಕಪ್ಪ ಇದೆಲ್ಲ?
ದೇವಿಯ ಮಾಡಿ ಕೋಣ ಕಡಿತಕ್ಕಂಥದ್ದು ಕೆಲಸ ಯಾಕೆ ಮಾಡ್ತಾರೆ? ಕೋಣದ ಮುಂದ್ಗಡೆ ಒಂದೆರಡು ಕುರಿಗಳನ್ನು ಕೊಡಿ, ಕೋಳಿ ಕುರಿಗಳು ಅಥವಾ ಕೋಳಿಗಳನ್ನು ಯಾಕೆ ಕಡಿತಾರೆ ಅಂತ ನನಗೆ ತುಂಬ ಕುತೂಹಲ ಇತ್ತು. ಆ ಈ ಕುತೂಹಲದ ಬಗ್ಗೆ ಓದ್ತಾ ಓದ್ತಾ ಹೋದಂಗೆ ನನಗೆ ದಿಗ್ಭ್ರಮೆ ಆಯಿತು. ಇವತ್ತಿಗೂ ಸಹಿತ ಹಳ್ಳಿಗಳಲ್ಲಿ ಈ ಕೋಣ ಕಡಿಯುವ ಕೆಲಸವನ್ನ ದಲಿತ ಕಿರಿಯ ಅಂದ್ರೆ ತಳವರ್ಗದ ಜನಗಳೇ ಇದನ್ನ ಮಾಡ್ತಾ ಬರ್ತಾ ಇದ್ದಾರೆ. ಯಾಕೆ ಅವರೇ ಯಾಕೆ ಮಾಡ್ತಾರೆ ಇದು? ನನಗೆ ಆಶ್ಚರ್ಯ ಆಯಿತು. ಈ ಆಶ್ಚರ್ಯ ಸಂಗತಿಯನ್ನ ನಾನು ಒಂದು ಹಳೆಯ ಪುಸ್ತಕ, ಈ ಹಳೆಯ ಪುಸ್ತಕವನ್ನು ಓದ್ತಾ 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 ನಾನು ದಿಗ್ಭ್ರಮೆಗೆ ಒಳಗಾದೆ. ಇಲ್ಲಿರ್ತಕ್ಕಂಥ ಸಂಗತಿಗಳು ಸುಳ್ಳು ಅನ್ಲಿಕ್ಕೆ, ತಳ್ಳಿ ಹಾಕ್ಲಿಕ್ಕೆ ನನಗೆ ಬರ್ತಾನೆ ಇಲ್ಲ ಮನಸ್ಸು. ಯಾಕಂದ್ರೆ ಇವೆಲ್ಲ ನಾವು ನಾವೆಲ್ಲ ಅಂದು ಮನುಸ್ಮೃತಿಯನ್ನ ಬರಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಷ್ಟೋ ಸ್ವಲ್ಪ ಉಪ್ಪು ಖಾರ ಹೆಚ್ಚಿರ್ಬೋದು, ಆದರೆ ಅದು ಸತ್ಯವಂತೂ ಸ ಸತ್ಯವಂತೂ ಹೌದು. ಒಬ್ಬ ಬ್ರಾಹ್ಮಣ, ಬ್ರಾಹ್ಮಣನ ಮನೆಯಲ್ಲಿ ತನ್ನ ಮಕ್ಕಳಿಗೆ, ಇಬ್ಬರು ಮೂರು ಮಕ್ಕಳಿಗೆ ಆತ ವೇದ, ಉಪನಿಷತ್ತು, ಪುರಾಣ, ಗಾಯತ್ರಿ ಮಂತ್ರ, ಸಂಧ್ಯಾ ವಂದನೆ, ಉಪಾಸನೆ ಇತ್ಯಾದಿಗಳನ್ನು ನಿತ್ಯ ಹೇಳಿಕೊಡುತ್ತಂತೆ. ನಿತ್ಯ ಹೇಳಿಕೊಡುವ ಸಂದರ್ಭದಲ್ಲಿ ಅವರ ಮನೆಯಲ್ಲಿ ಒಂದು ಆಳು ದನದ ಕೊಟ್ಟಿಗೆಯಲ್ಲಿ ಎಲ್ಲವನ್ನೂ ನಿತ್ಯ ಕೇಳಿಸ್ಕೊಳ್ತಂತೆ. ಆತ ಕುಶಾಗ್ರಮತಿ, ಅದು ಕೇಳಿದಂಥ ಎಲ್ಲ ಅಂಶಗಳನ್ನು ಗ್ರಹಿಸುವಂಥ ಶಕ್ತಿ ಇರತಕ್ಕಂಥ ಹುಡುಗ. ಆತ ಗೊತ್ತಿಲ್ಲದೆ, ಆತನಿಗೆ ಇರಿವಿಲ್ಲದೆ ವೇದ, ಉಪನಿಷತ್ತು, ಪುರಾಣ, ಗಾಯತ್ರಿ ಮಂತ್ರ, ಸಂಧ್ಯಾ ವಂದನೆ, ಉಪಾಸನೆ ಎಲ್ಲವನ್ನು ಕಲ್ತು ಬಿಟ್ಟ. ಒಂದು ಸಲ ಪಕ್ಕದ ರಾಜ್ಯದಲ್ಲಿ ಒಬ್ಬ ಬ್ರಾಹ್ಮಣ ಒಟ್ಟು ಒಬ್ಬ ಒಂದು ಡಂಗುರ ಸಾರಿಸ್ತಾನೆ. ಯಾರು ವೇದಗಳಲ್ಲಿ, ಉಪಾಸನೆಗಳಲ್ಲಿ, ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ, ಗಾಯತ್ರಿ ಮಂತ್ರದಲ್ಲಿ ಯಾರು ಸ್ಪಷ್ಟವಾಗಿ ಹೇಳ್ತಾರೋ ಆತನಿಗೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡ್ತೀನಿ ಅಂತ. ಈ ಹುಡುಗ ಅಲ್ಲಿ ಹೋಗಿ ತನ್ನ ತಾನು ಕ ಹಿಂದೆ ಗುಪ್ತವಾಗಿ ಕಲಿತಂತ ಗುಪ್ತವಾಗಿ ಕಲಿತಂತ ತನ್ನ ಜಾತಿಯನ್ನು ಎಲ್ಲೂ ಪ್ರಕಟಿಸದೆ ಗುಪ್ತವಾಗಿ ಕಲಿತಂಥ ಎಲ್ಲವುಗಳನ್ನ ಸಾರಾಸಗಟಾಗಿ ಹೇಳಿಬಿಡ್ತಾನೆ. ಆ ಬ್ರಾಹ್ಮಣ ತನಗೆ ನಿಜಕ್ಕೂ ಖುಷಿ ಆಗ್ತದೆ. ಖುಷಿಯಾಗಿ ತನ್ನ ಮಗಳನ್ನ ಆತನಿಗೆ ಕೊಟ್ಟು ಲಗ್ನ ಮಾಡ್ತಾನೆ. ಸ್ವಲ್ಪ ದಿನ ಗಂಡ ಹೆಂಡತಿ ಇಬ್ರು ಚೆನ್ನಾಗಿರ್ತಾರೆ. ಇಬ್ಬರಿಗೆ ಎರಡು ಮಗಳು ಮಕ್ಕಳು ಕೂಡ ಹುಟ್ಟುತ್ತವೆ. ಆ ಮಕ್ಕಳು ಹುಟ್ಟಿದಾಗ ಒಂದು ದಿನ ಆಕಸ್ಮಿಕವಾಗಿ ಈ ಹುಡುಗನ ಪೂರ್ವಾಶ್ರಮದ ತಾಯಿ ಆ ಮನೆಗೆ ಬರ್ತಾಳೆ, ಕದ ತರ್ತಾಳೆ. ಆ ತಾಯಿಯನ್ನು ನೋಡಿದ, ಅಂದ್ರೆ ಅತ್ತೆಯನ್ನು ನೋಡಿದಂತಹ ಆ ಹುಡುಗಿ ಗಾಬರಿಗೊಳ್ತಾಳೆ. ಯಾಕಂದ್ರೆ ಆಕೆ ಆಕೆ ಮಾತು, ನಡತೆ, ಚಿಂತನೆ, ವಿಚಾರ ಎಲ್ಲವೂ ಅಸ್ಪೃಶ್ಯರ, ಅಂದ್ರೆ ತಳವರ್ಗದ ಮಹಿಳೆಯರಲ್ಲಿ ಇರಬಾರ್ದಂತ ಎಲ್ಲ ಗುಣಗಳು, ಎಲ್ಲ ಲಕ್ಷಣಗಳು ಆಕೆಯಲ್ಲಿ ಇರ್ತವೆ. ತಕ್ಷಣ ಆಕೆ ತನ್ನ ತಂದೆಗೆ ತಿಳಿಸಿಬಿಡ್ತಾಳೆ, ನನಗೆ ಮೋಸ ಆಯಿತು ಅಪ್ಪ, ನಾನು ತಳವರ್ಗದವನ ಮದುವೆಯಾಗಿದ್ದೇನೆ ಅಂತ. ಇದಕ್ಕೆ ದಂಡನೆಯಾಗಿ ಆತ ವ್ಯಗ್ರಗೊಳ್ತಾನೆ. ಅಗ್ರಹಾರದ ಪ್ರಮುಖರೆಲ್ಲರೂ ಕೂಡ್ತಾರೆ. ಅಗ್ರಹಾರದ ಪ್ರಮುಖರೆಲ್ಲರೂ ಕೂಡಿ ಮನುಸ್ಮೃತಿಯ ಅಧ್ಯಾಯ ಅಧ್ಯಾಯ ಎಂಟು, ಮನುಸ್ಮೃತಿಯ ಅಧ್ಯಾಯ ಎಂಟು, ಶ್ಲೋಕ ಮುನ್ನೂರ ಅರವತ್ತೈದು ಮತ್ತು ಮುನ್ನೂರ ಅರವತ್ತಾರಲ್ಲಿ ಒಂದು ವ್ಯಾಖ್ಯೆ ಇದೆ. ಏನಂದರೆ, ಮೇಲ್ಜಾತಿಯ ಪುರುಷನು ಮೇಲ್ಜಾತಿಯ ಪುರುಷನು ಕೆಳಜಾತಿಯ ಸ್ತ್ರೀಯರನ್ನು ಮೋಹಿಸಿದರೆ ಅವನಿಗೆ ಏನೂ ದಂಡನೆ ಇಲ್ಲ. ಮೇಲ್ಜಾತಿಯ ಹುಡುಗ, ಮೇಲ್ಜಾತಿಯ ಪುರುಷ ಕೆಳಜಾತಿಯ ಹುಡುಗಿಯನ್ನು ಪ್ರೀತಿಸಿದರೆ ಏನೂ ದಂಡನೆ ಇಲ್ಲ ಒಂದು ವೇಳೆ. ಆದರೆ ಕೆಳಜಾತಿಯ ಪುರುಷ ಮೇಲ್ಜಾತಿಯ ಸ್ತ್ರೀಯರನ್ನು ಮೋಹಿಸಿದರೆ, ಕೆಳಜಾತಿಯ ಪುರುಷ ಮೇಲ್ಜಾತಿಯ ಸ್ತ್ರೀಯರನ್ನು ಮೋಹಿಸಿದರೆ ಅವನು ಹಿಂಸೆಗೆ ಅರ್ಹನು, ಅವನು ದಂಡನೆಗೆ ಅರ್ಹನು ಅಂತ ಇದೆ. ಇದು ಅವತ್ತು ಶಾಸನ. ಸಹಜವಾಗಿ ಏನಾಗ್ಬಿಡ್ತದೆ ಅಂತಂದ್ರೆ, ಆ ಹುಡುಗನನ್ನ ತಂದು ಆತನ ಅಕ್ಷರಶಃ ಕೋಣ ಕಡಿಯುವಂತೆ ಕಡಿತಾರೆ. ಕೋಣ ಅಂದ್ರೆ ಯಾರು ಇಲ್ಲಿ ಅಂದ್ರೆ ಅಂತ್ಯಜರ ಗಂಡಂತೆ. ಕೋಣ ಅಂದ್ರೆ ಯಾರು? ಅಂತ್ಯಜರ ಗಂಡು. ಕೋಣ ಅಲ್ಲಿ ಅಂತ್ಯಜರ ಗಂಡು. ಆಡು ಕುರಿ ಏನಿವೆಲ್ಲ ಆ ಮಕ್ಕಳನ್ನು ಕೂಡ ಅಲ್ಲೇ ಸಂಹಾರ ಮಾಡ್ತಾರಂತೆ. ಆ ಮಕ್ಕಳು ಯಾರಂದ್ರೆ, ಆಡು ಕುರಿಗಳು ಯಾರಂದ್ರೆ ಅವರ ಮಕ್ಕಳಂತೆ. ಆದ್ರೆ ವಿಚಿತ್ರ ಎಂತದಂದ್ರೆ, ಸತ್ಯ ಹೇಗಿದೆ ಅಂದ್ರೆ, ಇವತ್ತಿನ ತಳವರ್ಗದ ಯಾರಿಗೂ ಕೂಡ ಕೋಣ ಕಡಿಯುವುದು ಏಕೆಂದು ಗೊತ್ತಿಲ್ಲ. ಕೋಣ ಕಡಿತಲೇ ಹೊರಟಿದ್ದಾರೆ. ಹೀಗೆ ನಮ್ಮನ್ನ ಇಂಥ ಘಟನೆಗಳನ್ನ ಮರೆಮಾಚಲಿಕ್ಕೆ ಸಲುವಾಗಿ ಜನಗಳು ಆ ದಿನವನ್ನ, ಕೆಲವರು ವೈದಿಕರಿದ್ದಾರೆ ನೋಡ್ರಿ, ವೈದಿಕತ್ವ ತಲೆ ಮೈಯೆಲ್ಲ ಏರಿಕೊಂಡವರು ನಮಗೆ ಏನೋ ಅಮಲು ತುಂಬಿ ಆ ದಿನವನ್ನ ನಮಗೆ ಹಬ್ಬ ಅನ್ನುವ ರೀತಿಯಲ್ಲಿ ಆಚರಣೆ ಮಾಡುವಂತೆ ಹೊರಟಿದ್ದಾರೆ. ಆದರೆ ಇದರ ಅರಿವು ಕೂಡ ನಮಗೆ ಇಲ್ಲ. ಇತಿಹಾಸದಲ್ಲಿ ಇನ್ನೊಂದು ಕೂಡ ಘಟನೆ ಇದೆ. ಆ ಘಟನೆಯನ್ನು ಕೂಡ ನಾವು ನೋಡಬೇಕಾಗಿದೆ. ಒಬ್ಬ ಅಜ್ಞಾತ ತಂದೆಯ ಮಗ, ಅವರಿಗೆ ತಂದೆ ಯಾರಂತೂ ಗೊತ್ತಿಲ್ಲ. ಆತ ವಶಿಷ್ಠ ಮುನಿ ಋಷಿ, ಅತ್ಯಂತ ಸ್ಫುರದ್ರೂಪಿಯಾದಂಥ ತಳವರ್ಗದ ಕನ್ಯೆ ಅರುಂಧತಿಯನ್ನು ಆತ ಮದುವೆ ಆಗ್ತಾನೆ. ನೋಡಿ ಎಷ್ಟಿವೆ ವ್ಯತ್ಯಾಸ. ಆತ ತಳವರ್ಗದ ಕನ್ಯೆ ಅರುಂಧತಿಯನ್ನು ಮದುವೆ ಆಗ್ತಾನೆ. ಬ್ರಾಹ್ಮಣ ಸಂಪ್ರದಾಯದವನಾದ ಅವನು, ಆಕೆ ಸಹಜವಾಗಿ ಆಕೆಯನ್ನು ಕೂಡ ಬ್ರಾಹ್ಮಣರಕ್ಕೆ ಆಗ್ತಾಳೆ. ಅವಳಲ್ಲಿ ಅಸ್ಪೃಶ್ಯತೆ ಮಾಯ ಆಗ್ತಂತೆ. ಆತ ಮದುವೆ ಅಂದಲ್ಲ ಪಾಪ, ಬ್ರಾಹ್ಮಣ ಹುಡುಗ ವಶಿಷ್ಠ ತಳವರ್ಗದ ಅರುಂಧತಿಯನ್ನು ಮದುವೆ ಅಂದಲ್ಲ, ಅಲ್ಲಿ ಆಕೆಯ ಜಾತಿ ಎಲ್ಲ ಹೊರಟೋಯ್ತು. ಆಕೆ ಮತ್ತೆ ಸ್ಪೃಶ್ಯಳಾದಳು, ಅಸ್ಪೃಶ್ಯತನ ಹೊರಟು ಹೋಯ್ತು, ಅವಳು ಪವಿತ್ರಳಾದಳಂತೆ. ಆ ಅರುಂಧ ಆ ಅರುಂಧತಿ ಯಾರು ಗೊತ್ತಾ? ಪಂಚ ಮಹಾಕನ್ಯೆಯರು ಬರುತ್ತಲ್ಲ, ಆ ಪಂಚ ಮಹಾಕನ್ಯೆಯರಲ್ಲಿ ಇವತ್ತಿಗೂ ಆಕೆ ಕೂಡ ಒಬ್ಬಳು. ಇವತ್ತಿಗೂ ಸಹಿತ ಈ ಮೇಲ್ವರ್ಗದ ಜನಗಳು ತಮ್ಮ ಮದುವೆಯ ಸಂದರ್ಭದಲ್ಲಿ ಒಂದು ನಕ್ಷತ್ರವನ್ನು ತೋರಿಸ್ತಾ ಇರ್ತಾರೆ. ಅದ್ಯಾವುದು? ಅರುಂಧತಿ ನಕ್ಷತ್ರ. ಆ ಅರುಂಧತಿ ನಕ್ಷತ್ರವನ್ನು ತುಡಿ ತೋರಿಸಿ ಆ ರೀತಿ ಬಾಳ್ರಿ ಬಾಳ್ರಿ ಅಂತ ಹೇಳ್ತಾ ಇರ್ತಾರೆ. ಈ ಚಿಂತನೆಯ ಮುಖ್ಯ ಅರ್ಥ ಮಾಡಿಕೊಳ್ಳುವುದು ಇಷ್ಟೇ. ಇಂತೆಂಥವೋ ಇನ್ನೆಂಥವೋ ಅಡಿಗಾಲಜಿ ಕಥೆಯ ಮೂಲಕ ನಮ್ಮನ್ನು ಮಾನಸಿಕವಾಗಿ ಆಳ್ತಾ ಹೊರಟಿರ್ತಕ್ಕಂಥ ಮೇಲ್ವರ್ಗದ ಜನರಿಂದ ನಾವು ಬಚಾವಾಗಿ ವಚನ ಸಾಹಿತ್ಯವನ್ನು, ಅಂಬೇಡ್ಕರ್ ಅವರ ತತ್ವಗಳನ್ನು, ಬುದ್ಧನ ಅಹಿಂಸೆಯ ಮಾತುಗಳನ್ನು, ಪೆರಿಯಾರವರ ಎಚ್ಚರಿಕೆಯ ನುಡಿಗಳನ್ನು, ಜ್ಯೋತಿಬಾ ಫುಲೆ ಅವರ ಚಿಂತನೆಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡ್ರೆ ನಾವು ಯಾರಿಂದಲೂ ಮೋಸಗೊಳ್ಳಲಿಕ್ಕೆ ಅಥವಾ ಮೋಸ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.